ಯಲ್ಲಿ ಉಪಸ್ಥಿತರಿರುವಂಥ ಹೋರಾಟ ಸಮಿತಿಯ ಅಧ್ಯಕ್ಷರಾದಂಥ ಗೋಪಾಲ್ ಅವರೇ ಮತ್ತು ಜಿಲ್ಲಾ ಕಾರ್ಯದರ್ಶಿ ಗೋಪಾಲ್ ಅವರೇ ಹಾಗೂ ನನ್ನ ತಾಲೂಕು ಅಧ್ಯಕ್ಷ ಹಾಗೂ ಎಲ್ಲ ನನ್ನ ಸ್ನೇಹಿತರು ಬಂಧುಗಳೇ, ಅನ್ನದ ಶಕ್ತಿಯ ಮುಂದೆ ಅನ್ನದ ಶಕ್ತಿಯ ಮುಂದೆ ಯಾವ ದೇವರು, ಯಾವ ರಾಜಕಾರಣಿ ಯಾರೂ ಇಲ್ಲ ಅಂತೇಳಿ ನಮ್ಮ ಕುವೆಂಪು ಅವರು ಬಹಳ ಸವಿರವಾಗಿ ಹೇಳೋದು ಇಡೀ ಸಮಾಜಕ್ಕೆ ಗೊತ್ತು. ಅನ್ನದ ಶಕ್ತಿ ಜನ ಒಗ್ಗಟ್ಟಾದರೆ ಸರ್ಕಾರನೇ ಬಗ್ತದೆ. ಬಗ್ಗಿರಂಥ ಉದಾಹರಣೆಗಳು ಕೂಡ ಆಗಿದೆ. ಇನ್ನು ಆಗಲಿಂದ ನಮ್ಮ ಸ್ನೇಹಿತರು ಹೇಳ್ತಾ ಇದ್ದಾರೆ, ಡೆಲ್ಲಿಯಲ್ಲಿ ಹದಿಮೂರು ತಿಂಗಳ ಕಾಲ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿದ ಫಲ ಅಂದರೆ ಏಳುನೂರ ಎಪ್ಪತ್ತೆಂಟು ಜನ ನಮ್ಮ ಅನ್ನದಾತರು, ಏಳುನೂರ ಎಂಬತ್ತು ಜನ ಅನ್ನದಾತರು ನೇರವಾಗಿ ಸತ್ರು ಆ ಚಳುವಳಿಯಲ್ಲಿ. ಆ ಚಳುವಳಿ ಇಡೀ ರಾಷ್ಟ್ರದಲ್ಲೇ ನರೇಂದ್ರ ಮೋದಿಯವರು ನರೇಂದ್ರ ಮೋದಿಯವರು ಇಡೀ ಪ್ರಪಂಚದಲ್ಲೇ ಯಾರು ಕೂಡ ಬಗ್ಗದ ರೀತಿಯಲ್ಲಿ ಇದ್ದಂಥ ನರೇಂದ್ರ ಮೋದಿಯವರನ್ನ ಇಡೀ ಅನ್ನದಾತರು ಬಗ್ಸಿದ್ದು ಇದೇ ಪ್ರಥಮ ಅಂತೇಳಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಪತ್ರಿಕೆಯಲ್ಲೂ ಕೂಡ
ಮಾತಾಡ್ಬೇಡ್ರ ಅಣ್ಣ, ಯಾರು ಮಾತಾಡ್ಬೇಡ್ರಣ್ಣ.
ನೀನು ಯಾವಾಗೂ ಇದೆ ಅಣ್ಣ, ಶಿಸ್ತಿಲ್ಲ. ಯಾಕೆ ಈ ಮಾತು ಹೇಳಿದ್ರೆ, ಅನ್ನದಾತರ ಶಕ್ತಿ ಇಡೀ ಸೈನ್ಯದ ಶಕ್ತಿ ರೀತಿ. ಆ ಶಕ್ತಿಗೂ ಕೂಡ ಇದೇ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ, ರಾಜ್ಯದಿಂದ ನಾವು ಕೂಡ ಆರು ಸಾವಿರ ಸಂಖ್ಯೆ ಜನ ವಿಶೇಷ ಟ್ರೈನಲ್ಲಿ ಹೋಗಿದ್ವಿ. ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದಲೂ ಕೂಡ ಐದು ನೂರ ನಾಲ್ಕು ಜನ ಆ ಚಳುವಳಿಯಲ್ಲಿ ಭಾಗವಹಿಸಿದ್ವಿ. ಇದು ಒಂದು ಉಲ್ಲೇಖನೆ ಕೂಡ. ವಿಶೇಷ ಟ್ರೈನ್. ಈ ರೀತಿ ಅನ್ನದಾತರು ಒಗ್ಗಟ್ಟಾಗಬೇಕು ಅನ್ನೋ ಉದ್ದೇಶ ಇವತ್ತು ಯಾಕೆ ಸೇರಿದೆ ಅನ್ನೋದ್ರ ಬಗ್ಗೆ ಸ್ನೇಹಿತರೆಲ್ಲ ಹೇಳೋದು. ಇವತ್ತು ಸರಿಸುಮಾರು ಹನ್ನೆರಡು ತಿಂಗಳಾಯಿತು, ಹನ್ನೆರಡು ವರ್ಷದ ಮೇಲೆ ಎರಡು ತಿಂಗಳಾಗಿದೆ ಈ ಕೆ ಡಿ ಬಿ ಪ್ರಾರಂಭ. ಈಗಾಗಲೇ ಪಕ್ಕದ ಆನೇಕಲ್ಲಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ರೈತರು ಹೋರಾಟವನ್ನು ಮಾಡ್ತಾವ್ರೆ. ಆದರೆ ಪಾಣಿಯಲ್ಲಿ ರೈತನ ಹೆಸರನ್ನು ಬಿಟ್ಟು ಕೆ ಇ ಡಿ ಬಿಯ ಅಂತೇಳಿ ಆ ಪಾಣಿಯಲ್ಲಿ ಉಲ್ಲೇಖ ಆಗಿದೆ. ಇದು ತಾವೆಲ್ಲ ಜ್ಞಾಪಕ ಇಟ್ಕೊಳ್ಬೇಕು. ಇದೇನಪ್ಪ ಇಲ್ಯಾಕೆ ಆಗಿಲ್ಲ, ಇದು ಒಂದು ಕೆಲವು ಕೆಲವರೆಲ್ಲ ಕ್ವಶನ್ ಮಾಡ್ಕೊಂಡು, ಅಂದರೆ ಆ ಹೋರಾಟದ ಶಕ್ತಿ ಯಾವುದಾದ್ರೂ ಒಂದು ಜವಾಬ್ದಾರಿಯುತವಾದಂಥ ಏನೇ ಮಾಡಿದ್ರು ಕೂಡ, ಮನೆಯೊಳಗೆ ಒಂದು ವ್ಯವಹಾರ ಮಾಡಿದ್ರು ಕೂಡ ಒಬ್ಬ ಮನೆಯೊಳಗೆ ಯಜಮಾನ ಬೇಕು. ಆ ರೀತಿಯಲ್ಲಿ ಹೋರಾಟದ ನಾಯಕತ್ವವನ್ನು ಕೂಡ ಬಹಳ ಅಮೂಲ್ಯ.
ಏನು ನಮ್ಮ ಪಾಣಿಯಲ್ಲಿ ಬರದ ರೀತಿಯಲ್ಲಿ ಇಡೀ ರೈತರು ಒಗ್ಗಟ್ಟಾಗಿ ನಾವೇನು ಅದನ್ನ ಹಿಮ್ಮೆಟ್ಟಿಸಿದ್ವಿ. ಈಗ ಸ್ನೇಹಿತರುಗಳೆಲ್ಲ ಕೂಡ ಕೆಲವು ವಿಚಾರಗಳು ತಮ್ಮ ಗಮನಕ್ಕೆ ತರಲಿಲ್ಲ. ಇಡೀ ರಾಜ್ಯದಲ್ಲೇ ಕೆ ಡಿ ಬಿ ಜಂಗಮಕೋಟೆ ಅಂದ್ರೆ ಭಯ ಬೀಳ್ತಾರೆ. ಅಲ್ಲಿನ ಡಿ ಸಿ ಇರ್ಬೋದು, ಸಿ ಒ ಇರ್ಬೋದು, ಕಮಿಷನರ್. ಯಾಕಂದ್ರೆ ನಿಮ್ಮ ಶಕ್ತಿ ಹಂಗೆ ಇತ್ತು, ಹಂಗೆ ಐತೆ ಈಗೂನು ಕೂಡ. ಇದುವರೆಗೂ ಕೂಡ ನಮ್ಮ ಪಾಣಿಯಲ್ಲಿ ಇನ್ನೊಬ್ಬರ ಹೆಸರು ಆಗದ ರೀತಿಯಲ್ಲಿ ನಾವು ದಿನಾನೂ ಕೂಡ ಸತತವಾದ ಸಂಪರ್ಕವನ್ನು ಉನ್ನತಾಧಿಕಾರಿಗಳಲ್ಲಿ ನಾವು ಜೊತೆಯಲ್ಲಿ ಇದ್ದೀವಿ. ಇದು ಒಂದು. ಇನ್ನೊಂದು, ಈಗಿನ ನಮ್ಮ ರೈತರು ನೀವು ಮೂಲತಃ ಒಗ್ಗಟ್ಟಾಗಬೇಕು. ಇದರಲ್ಲಿ ಜಾತಿ ಇಲ್ಲ, ಇದರಲ್ಲಿ ಪಕ್ಷ ಇಲ್ಲ. ಜಾತಿ ಪಕ್ಷ ಬಿಟ್ಟು ಎಲ್ಲರೂ ಕೂಡ ಒಗ್ಗಟ್ಟಾದ್ರೆ ಮಾತ್ರ ಯಾರು ಭೂಮಿ ತಾಯಿಯಲ್ಲಿ ಕೆಲಸ ಮಾಡ್ತಾನೋ ಅವನೆಲ್ಲ ನಮ್ಮವರು. ಭೂಮಿ ತಾಯಿಯಲ್ಲಿ ಯಾರು ಕೆಲಸ ಮಾಡ್ತಾರೋ ಅವ್ರು ನಮ್ಮವರು. ಇದು ಭಾವನೆ ಇಟ್ಕೊಳ್ಬೇಕು ನಾವೆಲ್ಲ. ಅವನ ಆ ಜಾತಿ, ಇವನ್ ಈ ಜಾತಿ, ಇವನ್ ಈ ಪಕ್ಷ, ಯಾವುದೇ ನಿಮ್ಮ ಪಕ್ಷದವ್ರು ಇದುವರೆಗೂ ಬಂದಿಲ್ಲ ನಿಮ್ಮನ್ನ ಕೈ ಹಿಡಿಯಕ್ಕ. ಯಾರೇ ಜಾತಿಯವರು ಕೂಡ ನಿಮ್ಮನ್ನ ಕೈ ಹಿಡಿಯಕ್ ಬರಲಿಲ್ಲ. ಬಂದಿದ್ದಾರೋ ನಮ್ಮ ರೈತರು, ಅಂದ್ರೆ ನಾವೇ ಒಗ್ಗಟ್ಟಾಗಿರುವಂತ ರೈತರು. ಇದು ಸ್ವಲ್ಪ ತಲೆ ಇಟ್ಕೊಳ್ರಿ ಎಲ್ರು. ಯಾರೋ ಒಬ್ಬ ನಾಯಕನ ಬಂದ್ರೆ ಅವನ ಹಿಂದೆ ಹೋಗ್ತಾ ಇರ್ತೀವಿ, ಯಾವುದೋ ಜಾತಿಯಲ್ಲಿ ಬಂದ್ರೆ ಅವನ ಹಿಂದೆ ಹೋಗ್ತಾ ಇರ್ತೀವಿ. ನಿಮ್ಮನ್ನು ಕಾಪಾಡೋರು ಯಾರು ಇಲ್ಲ, ನೀವೇ ಕಾಪಾಡಬೇಕು. ನೀವೇ ಕಾಪಾಡಿದ್ರೆ ನೀವು ಉಳ್ಸಕ್ಕಾಗ್ತದೆ. ಅದರಿಂದ ಏನ್ ನೀವು ಎಲ್ಲ ಹಳ್ಳಿಗಳಲ್ಲಿ ಏನು ಸಭೆಗಳೇನು ಮಾಡ್ತಾ ಇದ್ರೆ ನೀವು ಒಗ್ಗಟ್ಟಾಗಿರ್ಬೇಕು, ಒಗ್ಗಟ್ಟಲ್ಲಿ ಮಂತ್ರ ಇರಬೇಕು. ದಯಮಾಡಿ ಎಲ್ಲ ಸ್ನೇಹಿತರಲ್ಲಿ ನಂದು ಕಳಕಳಿ ಮನವಿ ಏನಂದ್ರೆ, ಎಲ್ಲ ವಸ್ತ್ರಗಳು ಹಾಕೋದು ಕಲೀರಿ. ಇವತ್ತು ಏನಾದರೂ ನಿಮ್ಮ ಕೆ ಡಿ ಬಿ ಇದುವರೆಗೂ ನಿಂತೈತಂದ್ರೆ ನನ್ನ ಪ್ರಯತ್ನ ಅಲ್ಲ, ಹೆಗಲ ಮೇಲೆ ನಿಮ್ಮಲ್ಲಿರುವಂತ ಪ್ರಯತ್ನ. ನಿಮ್ಮ ಮೇಲೆ ಐತಲ್ಲ ಹೆಗಲ ಮೇಲೆ, ಅದರ ವಸ್ತ್ರದಿಂದ ನಿಂತಿರೋದೇ ವಿನಃ ಬರೀ ಭಕ್ತರಳ್ಳಿ ಭೈರೇಗೌಡನ ಮೇಲೆ ಅಲ್ಲ. ವೈಯಕ್ತಿಕವಾಗಿ ಇರ್ಬೋದು ಬೇರೆ, ಆದರೆ ಸಂಘಟನೆಯ ಬಲದಿಂದ ನಿಮ್ಮ ಆ ನಿಂತಲ್ಲಿ. ಇನ್ನೊಂದು, ಈ ನಲ್ಲಿ ಏನು ಇಲ್ಲಿ ಭೂಮಿ ಹೋಗ್ತಾ ಇದೆ ಜನ, ಕೆಲವು ಕಡೆ ನಮ್ಮ ಹತ್ರನೇ ಕೂಡ ಚರ್ಚೆ ಮಾಡಿದ ಹಾಗೆ ಎಣ್ಣಂಗೂರು, ನಳಪನಾಯಕನಹಳ್ಳಿ, ಬಸವಪಟ್ಟಣ ಬಿಟ್ಬಿಡೋದು ಅಂತೇಳಿ ಏನ್ ಚರ್ಚೆ ಆಯಿತು. ಈಗ ಮತ್ತೆ ನಮ್ಮ ಹಿರಿಯರು ಯಾರು ಸ್ನೇಹಿತರು ಹೇಳಿದ್ರು, ಹೊಸಪೇಟೆ, ದೇವಗನಹಳ್ಳಿ, ಗೊಲ್ಲಹಳ್ಳಿ ಬಿಟ್ಬಿಡ್ತಾರ. ಯಾಕೆ ಈ ಮಾತು ಹೇಳ್ತಾವ್ರಂದ್ರೆ ನಮ್ಮ ನಮ್ಮಲ್ಲಿ ಟ್ವಿಸ್ಟ್ ಮಾಡ್ತಾರೆ. ಯಾಕಂದ್ರೆ ಚನ್ನರಾಯಪಟ್ಟಣದಲ್ಲಿ ಮೊದಲ ಬಾರಿಗೆ ಮುಖ್ಯಮಂತ್ರಿಗಳೇ ನೇರವಾಗಿ ಹೇಳಿದ್ರು, ಆ ಹದಿಮೂರು ಹಳ್ಳಿ, ಅಲ್ಲಿನೂ ಕೂಡ ಹದಿಮೂರು ಹಳ್ಳಿನೇ, ಸಾವಿರದ ಏಳ್ನೂರು ಎಕರೆ ಜಮೀನು. ಮೊದಲ ಬಾರಿಗೆ ಸರ್ಕಾರನೇ ರೈತರನ್ನು ಒಡೆದ್ರು. ಯಾವ ರೀತಿ ಅಂದ್ರೆ ಆರ್ನೂರ ಐನೂರ ಎಂಬತ್ತು ಎಕರೆ ನಾವು ಕೈ ಬಿಡ್ತೀವಿ, ವಾಕ್ರೆ ಮತ್ತು ಎರಡಾಳನ ಅಂದ್ರೆ ಅಲ್ಲಿ ಏನ್ ರೈತರು ಒಗ್ಗಟ್ಟಾಗಿದ್ರು, ಒಡೆಯಕ್ ಪ್ರಯತ್ನವನ್ನು ಮಾಡಿದ್ರು. ಆ ರೈತ ಆ ಚಳುವಳಿಗೆ ಹೋದಂತ ಸಂದರ್ಭದಲ್ಲಿ ಆ ರೈತರೇ ಎದುರಾಗಿದ್ರು. ಎಲ್ಲ ಹೊರ ಜಿಲ್ಲೆ ಹೊರ ತಾಲೂಕುಗಳಿಂದ ಬಂದು ದೇವನಹಳ್ಳಿಯಲ್ಲಿ ಚರ್ಚೆ ಚಳುವಳಿ ಆಗಿದೆ. ಅಂದ್ರೆ ನಮ್ಮನ್ನು ಒಡೆಯಕ್ಕ ಸಾಕಷ್ಟು ಜನ ತುದಿಗಾಲ ಮೇಲೆ ನಿಂತವರು. ಇಲ್ಲಿನೂ ಕೂಡ ಅದೇ ರೀತಿ ನಿಂತವರು. ಒಂದ್ ಕಡೆ ಜಾತಿ ಬಣ್ಣ ಕಟ್ತಾರ, ಒಂದ್ ಕಡೆ ಪಕ್ಷದ ಬಣ್ಣ ಕಟ್ತಾರ. ಇವತ್ತು ಒಂದು ಅಂಗಲಲ್ಲಿ ಕೆಲವರು ಹೇಳ್ತಾರೆ, ಏನಪ್ಪ ಎಷ್ಟು ಜಮೀನಿದೆ ನಿಮ್ಮ ರೈತರದು? ಸಾವಿರದ ಮುನ್ನೂರು ಎಕರೆ ಇರೋದು ನಿಮ್ದು. ಏ ದಡ್ಡ ನನ್ನ ಮಕ್ಕಳ, ಎರಡು ಸಾವಿರದ ಎಂಟುನೂರು ಎಕರೆ ನಮ್ದೇ ಅದು. ಎರಡು ಸಾವಿರದ ಎಂಟುನೂರು ಎಕರೆ ನಮ್ದು. ಸಾವಿರದ ಮುನ್ನೂರು ಚಿಲ್ಲರೆ ಎಕರೆ ಇವತ್ತು ರೈತರ ಪಾಣಿಯಲ್ಲಿದ್ದೀವಿ ನಾವು. ಐನೂರು ಎಕರೆ ಏನು ಐನೂರು ಚಿಲ್ಲರೆ ಎಕರೆ ಪಿ ಎಸ್ ಎಲ್ ಕಂಪ್ನಿ ಕೊಟ್ಟಿದ್ರು ಕೂಡ ಆ ಕಂಪ್ನಿ ಸದ್ಯಕ್ಕೆ ಇಲ್ಲಿ ಬರ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಸಾಕಷ್ಟು ಕಾನೂನು ತೊಡಕುಗಳವೆ. ರೈತರು ಇವತ್ತು ಮಾರಿದ್ರು ಕೂಡ ಅವನು ಮಾರಿದೆಷ್ಟು ಏನೋ ಭಿಕ್ಷೆ ರೀತಿಯಲ್ಲಿ ಮಾರವನೆ. ಅವನು ಈಗೂ ಕೂಡ ಉಳುಮೆ ಮಾಡ್ಕೊಂಡು ತಿಳ್ಬೋದಲ್ಲ ಇರೋವರೆಗೂ. ನೀವು ಮಾರಿದ್ರೆ ಯಾ ಕೊಟ್ಬಿಟ್ರೆ ಯಾಕೆ ನಿಮ್ಗೇನು ಕಾಸು ಬರ್ತದ, ದುಡ್ಡು ಬರ್ತದ, ಯಾರೋ ಉಳ್ಳವನ್ಗ ಹೋಗ್ತದ. ಆದ್ರೆ ಏನಿವತ್ತು ಒಂಬೈನೂರು ಚಿಲ್ಲರೆ ಎಕರೆ ಸರ್ಕಾರ ಅಂತ ತಾವೇನ್ ಹೇಳ್ತಾ ಇದ್ರಿ, ನೀವೆಲ್ಲ ರೈತರಿಗೆ ತಿಳ್ಕೊಂಡು ಬೇರೆ ಜನ ಕೇಳಬೇಕು. ಇವತ್ತು ನಾವು ಒಂಬೈನೂರು ಚಿಲ್ಲರೆ ಎಕರೆ ಜಮೀನಲ್ಲಿ ನಮ್ಮ ತಾತ ಮುತ್ತಾತನ ಕಾಲದಲ್ಲಿಂದನೂ ಕೂಡ ಐವತ್ತು ನಮೂನೆ ಹಾಕಿದ್ವಿ, ಐವತ್ತ ಮೂರು ನಮೂನೆ ಹಾಕಿದ್ವಿ, ಇವತ್ತು ಐವತ್ತ ಏಳು ನಮೂನೆ ಹಾಕಿದ್ವಿ, ಬೋರ್ವೆಲ್ ಹಾಕಿದ್ವಿ, ಮನೆ ಕಟ್ಕೊಂಡಿದ್ದೀವಿ, ಕೆಲವು ಭಾಗದಲ್ಲಿ ಎಲ್ಲ ತೋಪುಗಳು ಹಾಕೊಂಡಿದ್ದೀವಿ. ಏನ್ ನಿಮ್ಮ ಅಪ್ಪನ ನಮ್ದಲ್ಲ ಜಮೀನದು? ನೀವೇ ಹೇಳಿದ್ರಿ ಸರ್ಕಾರದವ್ರು, ಸರ್ಕಾರದವ್ರು ನೀವೇ ಹೇಳಿದ್ರಿ ಫಿಫ್ಟಿ ತ್ರೀ ಹಾಕಿದ್ರಿ ನಿಮ್ದೇ, ಫಿಫ್ಟಿ ಹಾಕಿದ್ರಿ ನಿಮ್ದೇ. ಮೊನ್ನೆ ನೀವು ಚಾಮರಾಜನಗರದಲ್ಲಿ ಹೇಳಿದ್ರಿ ಫಿಫ್ಟಿ ಸೆವೆನ್ ಅಂತೇಳಿ. ಫಿಫ್ಟಿ ಸೆವೆನ್ ಹಾಕಿದ್ರು ರೈತರನ್ನು ಒಕ್ಕಲಿ ಪುರಿಸಬಾರ್ದು ಅಂತೇಳಿ ಇದೇ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿನಾರರಲ್ಲಿ ಹೇಳವ್ರೆ. ಈಗ ಹೆಂಗೆ ನೀವು ಒಕ್ಕಲಿ ಬರ್ಸಕ್ ಸಾಧ್ಯ? ಕಾನೂನಲ್ಲಿ ಈ ಚೌಕಟ್ಟಿಲ್ವೇ ಅಂತ ಜನಕ್ಕೆ ನೀವು ತಿಳಿ ಹೇಳ್ಬೇಕು. ಯಾರೋ ಮೊನ್ನೆ ಮೂರು ದಿನದಲ್ಲಿ ಪಾಪ ಸ್ನೇಹಿತರು ಹತ್ತು ಎಕರೆ ಇರೋಂಥ ಜಮೀನ ನೀವು ಬರ್ಕೊಟ್ಬಿಡ್ರಿ ಹೋಗಿ, ದುಡ್ಡು ನಿಮ್ಗೆ ಸಲೀಸಾಗಿ ಬಂದ್ಬಿಡ್ತದ, ಇಲ್ಲ ಅಂದ್ರೆ ದುಡ್ಡು ಬರಲ್ಲ. ಅವನ್ ದಡ್ಡ ಮಗ ಹೇಳ್ತಾರಲ್ಲ, ಅವ್ನು ಹೋಗಿ ಅಲ್ಲಿ ಹೋದ್ರೆ ಗೊತ್ತಾಗ್ತದ. ಆ ಇಲಾಖೆ ಒಳಗಡೆ, ಆ ಇಲಾಖೆ ಒಳಗಡೆ ಹೋದ್ರೆ ಅವ್ನು ಗೊತ್ತಾಗ್ತದ ದುಡ್ಡು ತಗೊಳ್ಳೋ ಆ ಸಂದರ್ಭ.
ಈಗ ನಮ್ಮ ನಮ್ಮಲ್ಲೇ ಟ್ವಿಸ್ಟ್ ಮಾಡೋಂಥ ಪರಿಸ್ಥಿತಿ ಕೆಲವರು ಹೊಡಿತಾವ್ರೆ. ಅದಕ್ಕೆ ನೀವು ಗಟ್ಟಿಯಾಗಿ ಆಗಿ ನೀವು ಗಟ್ಟಿತನ ಹೋರಾಟಕ್ಕೆ ತಾವು ನಿಲ್ಬೇಕು. ಗಟ್ಟಿತನ ಆದರೆ ಯಾರು ಕೂಡ ನೀವು ಮುಟ್ಟಿಲ್ಲ. ಈಗಾಗಲೇ ನಾವು ಕೂಡ ಸತತ ಸಂಪರ್ಕದಲ್ಲಿ ಅಧಿಕಾರಿಗಳ ಜೊತೆ ಮತ್ತು ಸಂಬಂಧಪಟ್ಟಂತ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳ ಜೊತೆ ಇದ್ದೀವಿ. ಈಗಾಗಲೇ ಅನೇಕ ಸರಿ ಮುಖ್ಯಮಂತ್ರಿಗಳ ಗಮನಕ್ಕೆ ನಾವು ತಂದಿದ್ದೇವೆ. ನಿನ್ನೆನೂ ಕೂಡ ನಮ್ಮ ಬೊಮ್ಮಣ್ಣವರು ಕೂಡ ಬೆಳಗ್ಗೆ ಹೋಗಿ ಬೆಳಗ್ಗೆ ಬಂದಂಥವ್ರು, ನಾವು ಬಂದಿದ್ದು ಹತ್ತು ಎಷ್ಟು ರಾತ್ರಿ ಒಂಬತ್ತು ಗಂಟೆಗೆ ಬಂದ್ವಿ. ಕೇವಲ ಮುಖ್ಯಮಂತ್ರಿಗಳು ಬರೀ ಒಂದು ಭೇಟಿಗೋಸ್ಕರ ಬಂದರು. ಇಂಥ ಒಂದು ದಿನ ಅಲ್ಲ, ನಮ್ಮ ನಂಜುಂಡಣ್ಣವರಂತೂ ಸತತವಾಗಿ ನಮ್ಮ ಜೊತೆ ಬೆಂಗಳೂರು ವಾರಕ್ಕೆ ಐದು ದಿನ ಆರು ದಿನ ಐದು ದಿನ ಕಂಪಲ್ಸರಿ ನಿಮ್ಮ ವಿಚಾರದಲ್ಲೇ ನಾವು ಎಲ್ಲೋ ಒಂದು ಕಡೆ ಭೇಟಿ ಆಗ್ತಾ ಇದ್ದೀವಿ. ಸತತವಾಗಿ ಸತತವಾಗಿ ಆಗಿದ್ವಿ. ಅದರಿಂದ ನಾವೆಲ್ಲ ವಿಚಾರಗಳನ್ನು ಮಾಡ್ಕೊಂಡು ಇವತ್ತು ತಾವೆಲ್ಲರೂ ಕೂಡ ಹಿಂಗೆ ಇದ್ರೆ ಆಗೋದಿಲ್ಲ, ಹಿಂಗೆ ಇದ್ರೆ ಅದು ಕಳ್ಸಕ್ಕಾಗಲ್ಲ, ಒಂದು ದೊಡ್ಡ ಮಟ್ಟದ ಚಳುವಳಿ ಆಗಬೇಕು ಅನ್ನೋ ವಿಚಾರದಲ್ಲಿ ರಾಜ್ಯದಲ್ಲಿ ನಾವು ಬರೀ ನಾವು ರೈತ ಸಂಘನೇ ಇಟ್ಕೊಂಡ್ರೆ ಬಲ ಕಮ್ಮಿನೇ ನಮ್ದು ಆಗ್ಬೋದು. ಅಂದರೆ ಇನ್ನೂ ಕೂಡ ದೊಡ್ಡ ಮಟ್ಟದಲ್ಲಿ ದಲಿತ ಸಂಘಟನೆಗಳನ್ನ, ಕನ್ನಡ ಸಂಘಟನೆಗಳನ್ನ, ಪ್ರಗತಿಪರ ಎಲ್ಲ ಸಂಘಟನೆಗಳನ್ನ ಮತ್ತು ಆಸಕ್ತಿ ಇರುವಂಥ ಎಲ್ಲ ಸಮುದಾಯಗಳನ್ನ ಸೇರಿಸಿ ನಮ್ಮ ಭೂಮಿ ಉಳಿಯುವವರೆಗೂ ನಾವಲ್ಲಿ ಬೀದಿಯಲ್ಲಿ ಕೂಡಬೇಕು, ಅದಕ್ಕೆ ತಾವು ತಯಾರಾಗಬೇಕು ಅನ್ನೋ ಉದ್ದೇಶಕ್ಕೆ ಎಲ್ಲ ಹಳ್ಳಿಗಳಲ್ಲೂ ಕೂಡ ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ಸೇರಿ ಒಗ್ಗಟ್ಟಿನ ಮಂತ್ರ ಅಂದರೆ ಒಂದು ತಲೆಯಲ್ಲಿ ಜಾತಿಯ ಒಗ್ಗ ಹೋಗ್ಬೇಕು, ಒಂದು ಕಡೆ ಪಕ್ಷ ಹೋಗ್ಬೇಕು. ನಾವು ಒಗ್ಗಟ್ಟಾಗಿ ರೈತರು, ನಾವೆಲ್ಲ ರೈತರಷ್ಟೇ, ಜಾತಿ ಇಲ್ಲ ಪಕ್ಷ ಇಲ್ಲ, ನಮ್ಮ ಭೂಮಿ ನಮ್ಗೆ ಬೇಕು.
ಎಂ ಸ್ಯಾಂಕ್ಷನ್ ಸ್ಯಾಂಕ್ಷನ್ ಮಾಡಿ ಇವನು ಅಜಿತ್
ಈ ವಿಚಾರಕ್ಕೆ ತಾವೆಲ್ಲರೂ ಕೂಡ ಒಗ್ಗಟ್ಟಲ್ಲಿ ಇರಬೇಕು ಅನ್ನೋ ದೃಷ್ಟಿಯಿಂದ ತಾವು ಸೇರಿಸಿರೋಂಥದ್ದು.
ಬೊಮ್ಮೇಗೌಡರು.
ತಾವು ಇನ್ನೂ ಕೂಡ ವಸ್ತ್ರಗಳ ಹೆಚ್ಚು ಒತ್ತು ಕೊಟ್ಟು ಚಳುವಳಿ ಪ್ರಾರಂಭ ಆದಾಗ ಬರೀ ನಮ್ಮ ಪುರುಷ ಆಗದೆ ಮಹಿಳೆಯರು ಕೂಡ ಹೆಚ್ಚು ಭಾಗವಹಿಸೋ ರೀತಿಯಲ್ಲಿ ಆಗಬೇಕು.
ಕೆಂಪು ಕೆಂಪು
ಮಹಿಳೆಯರು ಎಲ್ಲಿ ಹೆಚ್ಚು ಭಾಗವಹಿಸೋರೆ ಆ ಎಲ್ಲ ಚಳುವಳಿಗಳು ಕೂಡ ತಾರಿಕ ಅಂತ್ಯ ಕಾಣವೆ.
ಅಷ್ಟೇ. ಹಾಂ,
ಮಹಿಳೆಯರು ಎಲ್ಲಿ ಹೆಚ್ಚು ಬಾಳ್ತಾವೋ ಅವು ತಾರಿಕ ಅಂತ್ಯ ಕಾಣವೆ. ಉದಾಹರಣೆ, ತಮ್ಮ ಗ್ರಾಮಗಳಲ್ಲಿ ಅಂಗನವಾಡಿ ನೌಕರರು ಕೇವಲ ಮುನ್ನೂರು ರೂಪಾಯಿ ಸಂಬಳ ಅವರು ಇದ್ದಂಥವ್ರು
ನಾನು
ಕೇವಲ ಮುನ್ನೂ ಏ ಭರತ ಕೇವಲ ಮುನ್ನೂರು ರೂಪಾಯಿ ಸಂಬಳ ಇದ್ದಂಥವ್ರು ಇವತ್ತು ಹತ್ತುವರೆ ಹನ್ನೆರಡು ಸಾವಿರ ರೂಪಾಯಿಗೆ ಹೋಗ್ಯವ್ರಂದ್ರೆ ನಾವು ಮೀಸೆ ಒಟ್ಟಂತ ರೈತರು, ಇಡೀ ದೇಶಕ್ಕೆ ಅನ್ನ ಹಾಕಂತ ರೈತರು, ನಾವ್ ಯಾಕೆ ಹಿಂಗಿದ್ದೀವಿ?
ನಾವು ಇಲ್ಲಿ ಕೂತ್ಕೊಂಡು ಏನ್ ಮಾಡ್ತೀವಿ, ಬೆಳಗ್ಗೆ ಹೋಟ್ಲಲ್ಲೋ ಪಾಟ್ಲಲ್ಲೋ ಕೂತ್ಕೊಂಡು ನಮ್ಮ ಪ್ರಧಾನಮಂತ್ರಿ ಮಾತಾಡ್ತೀವಿ. ಇಲ್ಲಿ ನಮ್ಗೆ ಗಾಳಿ ಹೋಗ್ತಾ ಇಲ್ಲ, ನಮ್ಗೆ ಗೊತ್ತಿಲ್ಲ. ಇಲ್ಲಿ ನಗಿಯೋದೆಲ್ಲ ಪ್ರಶ್ನೆ ಇಲ್ಲ. ಎಲ್ಲರ ಊರಲ್ಲೂ ಕೂಡ, ಎಲ್ಲ ಊರುಗಳಲ್ಲೂ ಕೂಡ ಇರೋಂಥದ್ದೇ, ಎಲ್ಲ ಮನೆಗಳಲ್ಲಿ ಇರೋಂಥದ್ದು. ನಾವು ಒಗ್ಗಟ್ಟಾಗದೆ ಹೋದ್ರೆ ನಿಮ್ಮ ಯಾವುದೇ ರಾಜಕಾರಣಿ ನಿಮ್ಮ ಹತ್ರ ಉಳ್ಸಕ್ಕಾಗಲ್ಲ, ಯಾವುದೇ ಮಂತ್ರಿನೂ ಕೂಡ ಉಳ್ಸಕ್ಕಾಗಲ್ಲ. ಇವತ್ತು ನಿಮ್ಮ ಒಗ್ಗಟ್ಟಿದ್ರೆ ಆ ಮಂತ್ರಿ ಎಲ್ಲರೂ ಕೂಡ ನಿಮ್ಮ ಹತ್ರಕ್ಕೆ ಬರ್ತಾರೆ. ಮಂತ್ರಿ ನಿಮ್ಮ ಹತ್ರಕ್ಕೆ ಬರ್ತಾನ, ಎಮ್ ಎಲ್ ಎ ನಿಮ್ಮ ಹತ್ರಕ್ಕೆ ಬರ್ತಾನ, ಮುಖ್ಯಮಂತ್ರಿಗಳು ನಿಮ್ಮ ಹತ್ರಕ್ಕೆ ಬರ್ತಾರೆ. ಅದರಿಂದ ತಾವು ದಯಮಾಡಿ ಒಗ್ಗಟ್ಟಲ್ಲಿ ಪ್ರಯತ್ನ ಮಾಡಿ. ನಿಮ್ಮ ನಿಮ್ಮಕ್ಕೂ ಕೂಡ, ನಿಮ್ಮ ಮನೆಗಳಲ್ಲೂ ಕೂಡ ಅಣ್ಣ ತಮ್ಮಂದಿರಕ್ಕೆ ಅಥವಾ ಹೆಂಡತಿ ಗಂಡರಿಗೆ ವಿಷ ಬಿಡುವಂಥ ಜನ ಅವರು ಕೆಲವರು ದಡ್ಡ ಮಕ್ಕಳು ನಮ್ಮ ಜೊತೆಲೇ ಇರ್ತಾರೆ, ಕೆಲವರು ನಮ್ಮ ಜೊತೆಲೇ ಇದ್ದು ಮಾಡ್ತಾರೆ. ಒಂದು ಕಡೆ ನಾವು ಯಾವುದೇ ಕಾರಣಕ್ಕೂ ಕೂಡ ಹಿನ್ನಡೆ ಆಗಬಾರ್ದು ಅಂತೇಳಿ ಕಾನೂನಿನ ಚೌಕಟ್ಟಲ್ಲೂ ಕೂಡ ಹೋಗಿದ್ವಿ. ನಾವು ದಡ್ಡರು ಹೇಳ್ತಾರೆ, ನಾವು ಕೂಡ ಹಾಕ್ಬಿಟ್ಟಿದ್ವಿ ತೊಂಬತ್ತು ಜನ, ಇದು ತಲೆ ಇಕ್ಕೊಂಡು ನೀವು ಹೇಳ್ಬೇಕು ಅವ್ರಿಗೆ, ನಾವು ಕೋರ್ಟ್ ತೊಂಬತ್ತು ಜನ ಹಾಕಿದ್ವಿ. ಏ ದಡ್ಡ ನನ್ನ ಮಕ್ಕಳ, ಇಷ್ಟು ದಿವಸ ಆಗಿದೆ, ಕೋರ್ಟ್ ಬಂದೈತಾ, ಅಡ್ಮಿಟ್ ಆಗೈತಾ, ಇದು ಹೇಳ್ಬೇಕು ಜನಕ್ಕ. ಅವನ ಯಾವ ದಡ್ಡರ್ಕ. ನಾವು ಕೇಸ್ ಹಾಕಿದ್ವಿ, ನಾವು ಐವತ್ತು ಜನ ರೈತರು ಹಾಕಿಸಿದ್ವಿ. ಐವತ್ತು ಜನ ರೈತರು ಎರಡು ಸಾವಿರದ ಎಂಟುನೂರು ಚಿಲ್ಲರೆ ಜನಕ್ಕೂ ಕೂಡ ಕೇಸ್ ಹಾಕಿರೋದು, ಬರೀ ಐವತ್ತು ಜನಕ್ಕಲ್ಲ. ಐವತ್ತು ಜನ ಯಾಕೆ ಹಾಕಿದ್ವಿ? ಎರಡು ಸಾವಿರದ ಎಂಟುನೂರು ಎಕರೆಗೂ ಕೂಡ ನಾವು ಒಟ್ಟಾಗಿ ಐವತ್ತು ಜನ ಮಾತ್ರ ಹಾಕಿರೋದು. ಅವ್ರು ಹೇಳ್ತಾರೆ ಐವತ್ತು ಜನನ ನಾವು ತೊಂಬತ್ತು ಜನ ಹಾಕಿದ್ವಿ. ಏ ದಡ್ಡ ನಮಗೆ ಕಾನೂನು ನಿಮ್ಗೆ ಗೊತ್ತದೇನ್ರ? ಅಪ್ಲಿಕೇಶನ್ ಹಾಕಿದ್ರಿ, ಪಾಣಿ ನಿನ್ನ ಹೆಸರನ್ನ ಆಯ್ತಾ? ಪಾಣಿ ಅವನ ಹೆಸರಾಗಿಲ್ಲ, ಪಾಣಿ ಪಿ ಎಸ್ ಎಲ್ ಆರ್ ಹೆಸರನ್ನ ಐತೆ, ಪಾಣಿ ಅವ್ರ್ಯಾರೋ ಬೇರೆಯವರ ಹೆಸರನ್ನ ಐತೆ, ಅವನ ಸೈನ್ ಹಾಕಿದ್ರಿ. ನಿಮ್ದು ಊರ್ಜಿತ ಆಗ್ತದ ಕಾನೂನಿನಲ್ಲಿ. ಇದು ನೀವೆಲ್ಲ ಹೇಳ್ಬೇಕು ಜನಕ್ಕ. ಅವರು ಬರೀ ಪ್ರಚಾರಕ್ಕ ಬರೋದಿದ್ದಾದ್ರೆ ನಾವಿಷ್ಟೊಂದು ಗಟ್ಟಿತನ ಇದ್ದು ಎಷ್ಟು ಗಟ್ಟಿಯಾಗಿದ್ದೀವಿ ನಾವು. ಇದನ್ನು ಒಡೆಯ ಕೆಲಸ ಈ ದಡ್ಡ ನನ್ನ ಮಕ್ಕಳು ಮೂರ್ಖರು ರೀತಿಯಲ್ಲಿ ಮಾತಾಡ್ತಾರೆ. ಅವ್ರು ನೀವು ಹೇಳ್ಬೇಕು ಆ ಭಾಷೆಯಲ್ಲಿ, ಯಾಕಂದ್ರೆ ನಮ್ಗೆ ಅಷ್ಟು ನೋವಾಗ್ತದವೆಲ್ಲ. ಇವತ್ತು ನಾವೆಲ್ಲರೂ ಕೂಡ ಸ್ನೇಹಿತರು ನಿಮ್ಮ ಜೊತೆಯಲ್ಲಿ ಮನೆ ಮಠ ಬಿಟ್ಟು ನಿಮ್ಮ ಜೊತೆಲಿ ಇದ್ವಿ. ಇವತ್ತು ಏನು ಇಲ್ಲಿದ್ವಿ ನಾವು, ಇವತ್ತು ಶಿವಮೊಗ್ಗದಲ್ಲಿ ಇರ್ಬೇಕಾಗಿದೆ. ಏನ್ ಕುಮಣ, ಮೊನ್ನೆ ನಾವು ಇರ್ಬೇಕಾಗಿತ್ತಿಲ್ಲ, ಅದು ಬಿಜಾಪುರದಲ್ಲಿ ಇದ್ವಿ. ಆದರೂ ಕೂಡ ರಾಜಕಾರಣಿಗಳ ಮುಖ್ಯಮಂತ್ರಿಗಳಿರ್ಬೋದು, ಸಂಬಂಧಪಟ್ಟವ್ರ ಹತ್ರ ನಾವು ಸತತ ಸಂಪರ್ಕ ಇದ್ದೀವಿ. ಅಲ್ಲಿಂದ ಏನು ಈ ಕೆ ಡಿ ಬಿ ಕಳ್ಳರು ಬಿಡ್ತಾ ಇರಲಿಲ್ಲ. ಆ ಸಂಪರ್ಕ ಇರೋದ್ರಿಂದ ಚೂರು ನಮ್ಮದು ತಡೆ ಇಟ್ಕೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ಈ ಜಂಗಮಕೋಟೆ ಹೋಬಳಿಯಲ್ಲಿ ಈ ಕೈಗಾರಿಕೆ ಬೇಡ, ಕಾನೂನು ಚೌಕಟ್ಟಲ್ಲಿ ಮಾಡಿ. ಈಗಾಗಲೇ ಸರ್ಕಾರಕ್ಕೆ ಮನವರಿಕೆ ಮಾಡಿದ್ವಿ. ಈಗ ಒಂದು ಸಾವಿರ ಎಕರೆ ಪಾಣಿ ಸಮೇತ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಏನು ಜವಾಬ್ದಾರಿತವಂತವ್ರಿಗೆ ಕೊಟ್ಟಿದ್ವಿ. ಒಂದು ಮೂರು ಸಾವಿರ ಎಕರೆ ಆ ಜಾಗದಲ್ಲೇ ಇದೆ, ದಯಮಾಡಿ ನೀವು ಮಾಡಿ, ಯಾರ ವಿರೋಧನೂ ಇಲ್ಲ ಅನ್ನೋ ಮಾಹಿತಿ ಅವರು ಕೊಟ್ಟಿದ್ವಿ. ಈಗಾಗಲೇ ಅದು ಪ್ರಯತ್ನ ಇದೆ. ಅವರ ಮಾಹಿತಿ ಪ್ರಕಾರ ನಾವು ಹಿಂಗೆ ಇದ್ರೆ ಅವ್ರು ಮಾಡೋಕ್ಕಾಗಲ್ಲ. ಈಗ ಮಕ್ಕಳು ಹತ್ತರೇ ತಾನೇ ತಾಯಿ ಹಾಲು ಕೊಡೋದು. ನೀವು ಮನೆಗಿದ್ರೆ ಯಾರು ಕೊಡ್ತಾರೆ ನಿಮ್ಮ ಜಮೀನು? ನಾವು ಬೀದಿಗಿಳಿಬೇಕು. ಬೀದಿಗಿಳಿಬೇಕಂದ್ರೆ ಏಕಾಏಕಿ ನಾವು ಬೀದಿಗಿಳಿದ್ರೆ ಆಗೋದಿಲ್ಲ. ಕೃಷ್ಣಣ್ಣರು ಅವಾಗ ಒಂದು ಮಾತು ಹೇಳ್ತಾರೆ, ಒಂದು ದಿನ ಬಂದ್ಬಿಡ್ತೀವಿ. ಒಂದು ದಿನ ಅಲ್ಲ, ಆ ಭೂಮಿ ಡಿನೋಟಿಫಿಕೇಶನ್ ನಾವು ಮಾಡಿಲ್ಲ, ಕೈ ಬಿಟ್ಟಿದ್ವಿ ಅನ್ನೋವರೆಗೂ ಕೂಡ ನಾವು ಅಲ್ಲಿರ್ಬೇಕು. ಅದನ್ನ ಮನಸ್ಸು ಮಾಡಿ ಬರೀ ನಿಮ್ಮ ಹದಿಮೂರು ಹಳ್ಳಿಗಳವರೇ ಇರಲ್ಲ, ನಾವು ಕೂಡ ನಮ್ಮ ಶಕ್ತಿ ಮೀರಿ ಜವಾಬ್ದಾರಿತವಾಗಿ ಏನೇನು ಮಾಡಬೇಕು, ಏನು ಹಿಂದಿನಿಂದ ಹೆಂಗೆ ಮಾಡ್ಕೊಂಡ್ ಬಂದಿದ್ವೋ ಅದು ಇನ್ನೂ ಕೂಡ ಮುಂದುವರಿತೀವಿ. ಈಗಾಗಲೇ ದಲಿತ ಸಂಘಟನೆಗಳ ಜೊತೆ ಬಹಳ ಸಂಪರ್ಕದಲ್ಲಿದ್ದೇವೆ ಮತ್ತು ಮುಸಲ್ಮಾನರು ಅವರ ಜೊತೆ ಸತತ ಸಂಪರ್ಕದಲ್ಲಿದ್ದೇವೆ. ಅದೇ ರೀತಿ ಕನ್ನಡ ಸಂಘದವರ ಜೊತೆ ಸತತ ಸಂಪರ್ಕದಲ್ಲಿದ್ದೇವೆ ಮತ್ತು ಪ್ರಗತಿಪರ ಸಂಘಟನೆಗಳು ಕೂಡ ಜೊತೆಯಲ್ಲಿದ್ದೇವೆ. ಈಗಾಗಲೇ ಎರಡು ಸಭೆಗಳನ್ನು ಕೂಡ ನಾವು ಮಾಡಿದ್ದೇವೆ. ಎಲ್ಲ ಎಲ್ಲ ಒಗ್ಗಟ್ಟಾಗಿ ಇಡೀ ಈಗ ನಿನ್ನೆ ದಲಿತ ಸಂಘದ ಮುಖಂಡರು ಕುಮಣರ ಇದ್ರಲ್ಲ, ಅವರು ರಾಷ್ಟ್ರ ಮಟ್ಟದ ಮುಖಂಡರುಗಳು, ಅವರು ಕೂಡ ಅವರೇ ಹೇಳಿದ್ರು, ನಮ್ಮ ಅಧ್ಯಕ್ಷರಿಗೆ ಅವ್ರು ಹೇಳಿದ್ರು, ಸರ್ ಏನೇ ಮಾಡಿ ಬೆಂಗಳೂರನ್ನ ಆಜುಬಾಜು ಬರೀ ಜಂಗಮಕೋಟೆ ಅಲ್ಲದೆ ಯಾವ ಭೂಮಿನೂ ಕೂಡ ನಾವು ಕೊಡಬಾರ್ದು ಅನ್ನೋ ಒಂದು ದೊಡ್ಡ ಮಟ್ಟದ ಒಂದು ಚಳುವಳಿ ನಾವು ಮಾಡಬೇಕು ಅಂತೇಳಿ ಅವರು ಕೂಡ ನಮ್ಮ ಕೈ ಜೋಡಿಸೋ ಮಟ್ಟಕ್ಕೆ ಮಾತು ಬಂದು ಹೇಳಿದರು. ಅದಕ್ಕೆ ನಾವು ಏಕಾಏಕಿ ಮೊನ್ನೆ ತೀರ್ಮಾನಕ್ಕೆ ಮಾ ಪ್ರಯತ್ನವನ್ನು ಮಾಡಿದ್ವಿ. ವೈಯಕ್ತಿಕವಾಗಿ ನಮ್ಮ ನಮ್ಮದು ಪ್ರಾಬ್ಲಮ್ ಆಯಿತು, ಅದು ತಮ್ಮನ್ನೆಲ್ಲ ಒಗ್ಗೂಡಿಸೋ ಕೂಡ ಸಂದರ್ಭದಲ್ಲಿ ಆಗಿಲ್ಲ. ಇಲ್ಲ ಅಂದರೆ ನಾವು ಸೆಷನ್ನಲ್ಲೇ ಸರಿಯಾದ ಬುದ್ಧಿ ಕಲಿಸ್ಬೇಕು ಅಂತೇಳಿ ನಮ್ಮ ತೀರ್ಮಾನಕ್ಕೆ ಅನ್ಕೊಂಡಿದ್ವಿ. ಯಾಕೋ ದುರದೃಷ್ಟವಶಾತ್ ಅದಾಗಿಲ್ಲ. ಈಗ ಕಾಲಾವಕಾಶ ಏನಾಗ್ತದೆ, ಈಗ ಒಂದೇ ಸಂಘಟನೆ ನಮ್ಮಲ್ಲಿ ಫ್ರೀಡಂ ಪಾರ್ಕಲ್ಲಿ ಇರ್ತೀವಿ. ಬಹಳ ದಿನನಿತ್ಯನೂ ಕೂಡ ಮುಖ್ಯಮಂತ್ರಿಗಳ ಗಮನಕ್ಕೆ ಹೋಗ್ತದ. ಕೆಲವು ಸ್ನೇಹಿತರುಗಳು ಡಿ ಸಿ ಆಫೀಸ್ ಹತ್ರ ಮಾಡಿದ್ರೆ ಬಹಳ ಅನುಕೂಲ ಅಂತಲೂ ಕೂಡ ಹೇಳಿದ್ರು. ಅದೇ ಜಿಲ್ಲಾಡಳಿತದ ಮುಖಾಂತರ ಸರ್ಕಾರಕ್ಕೆ ಹೋಗ್ಬೇಕದು. ಅಲ್ಲಿ ಆದ್ರೆ ನೇರವಾಗಿ ಸರ್ಕಾರಕ್ಕೆ ಗಮನಕ್ಕೆ ಹೋಗ್ತಾ ಇರ್ತದ. ಅದರಿಂದ ತಾವು ಗಟ್ಟಿ ನಿರ್ಧಾರ ಮಾಡಿ, ಈಗ ಭೂಮಿನೇ ಇಲ್ಲದ ಮೇಲೆ ಭೂಮಿನೇ ಇಲ್ಲದ ಮೇಲೆ ತಾವೇನ್ ಮಾಡ್ತೀರಿ? ಆ ಭೂಮಿ ಉಳಿಸೋ ರೀತಿಯಲ್ಲಿ ಯಾವ ರೀತಿ ಅಂದ್ರೆ, ನಾವು ನೀರಾಗಿ ಬಿದ್ದೋಗಿದ್ವಿ. ನೀರಾಗಿ ಬಿದ್ದರೆ ಮ್ಯಾಕ್ ಕೇಳಲೇಬೇಕಲ್ಲ, ಪ್ರಯತ್ನ ಹೆಂಗಿರ್ತದ? ಒಂದು ಊಸ್ಕಡ್ಡೆ ಹಾಕಿ ಅಂತ ನಮ್ ಗಾದೆ ಹೇಳ ಇಟ್ಕೊಂಡು ಮ್ಯಾಕ್ ಕೇಳ್ಬೇಕು. ಆ ರೀತಿ ತಾವು ಗಟ್ಟಿ ಮನಸ್ಸು ಮಾಡಿ ಒಂದು ತನು ಮನ ಧನದೊಂದಿಗೆ ತಾವು ಚಿತ್ ತನು ಮನ ಧನದೊಂದಿಗೆ ತಾವು ಚಿಂತನೆ ಆಗ್ಬೇಕು. ಯಾಕಂದ್ರೆ ಈ ಸಂಘಟನೆ ಇರೋದು ಯಾರೋ ಕೊಡ್ತಾರೆ ಅಂತೇಳಿ ಈ ಸಂಘಟನೆ ಇಲ್ಲ. ನಾವು ಯಾರೋ ಕೊಡಿಸಿ ಮಾಡಿದ್ದಾದ್ರೆ ನಾವೆಲ್ಲ ಅವರಿದ್ದವರು. ಏನ್ ಕಿಟ್ಕೊಂಡಾರ? ನಮ್ಮ ಅನ್ನ ನಾವು ತಿನ್ಬೇಕೇ ವಿನ ಇನ್ನೊಬ್ಬನ ಕೈ ಚಾಚಿ ತಿನ್ನುವಂತ ಅಭ್ಯಾಸ ನಾವು ಮಾಡೋದು ಬೇಡ. ನಮ್ಮ ಅನ್ನನ ದುಡಿದು ನಾವೇ ತಿನ್ನೋ ರೀತಿಯಲ್ಲಿ ಆ ಚಳುವಳಿನ ಮುಂದುವರಿಸ್ಬೇಕು. ನೀವೆಲ್ಲರೂ ಕೂಡ ದಯಮಾಡಿ ಏನು ಮೀಟಿಂಗ್ಗಳಲ್ಲಿ ಆಗ್ತವೋ ಅದನ್ನ ಹೆಚ್ಚು ಪ್ರಚಲಿತ ಆಗಬೇಕು. ಈಗ ನಮ್ಮ ವಿಡಿಯೋಗಳು ಅಥವಾ ವಾಟ್ಸಪ್ಗಳು ಅಥವಾ ಟ್ವಿಟ್ಟರ್ಗಳು ಈ ಮುಖಾಂತರ ಮುಂದುವರಿಬೇಕು. ನಮ್ಮ ಕೆಲವು ಸ್ನೇಹಿತರು ಬಂದಿಲ್ಲ, ಅವ್ರಿಗೆ ಸರಿಯಾಗಿ ಹೇಳ್ಬೇಕು ಅಂತ ನನ್ನ ಭಾವನೆ ಇತ್ತು. ಯಾಕಂದ್ರೆ ಈಗಾಗಲೇ ನಾವೇ ರೈತರು ಏನು ಹೇಳಿದ್ರು, ಏನು ರೈತರು ಕೆಲಸ ಮಾಡ್ತಾ ಇದ್ರು, ಯಾಕಂದ್ರೆ ಅದೇ ಬಹಳ ಇಂಪಾರ್ಟೆಂಟು. ನಮ್ಮ ದೇವನಹಳ್ಳಿ ಚಲೋ ಏನಿತ್ತು, ಚನ್ನರಾಯಪಟ್ಟಣದ ಹೋಬಳಿಯ ಮೊದಲ ಗುರಿ ಆಗಿದ್ದು ಬರೀ ಚನ್ನರಾಯಪಟ್ಟಣ ನಂಬ್ಕೊಂಡಿದ್ರೆ ಆ ಚಳುವಳಿ ಆಗ್ತಾ ಇರಲಿಲ್ಲ. ಆ ಏನು ಅದು ಆ ಪ್ರೋಗ್ರೆಸಿವ್ ಏನಾಯ್ತು, ರಾಷ್ಟ್ರ ಮಟ್ಟದ ನಾಯಕರು ಅದು ನೋಡುವ ಪರಿಸ್ಥಿತಿ ಬಂದ್ರು. ಸ್ವಲ್ಪ ವಿದ್ಯಾವಂತರು ತಾವೆಲ್ಲ ಚಿಂತನೆ ಮಾಡಬೇಕು. ಯಾಕಂದ್ರೆ ಅಪ್ಲೋಡ್ ಮಾಡಿದಾಗ ಬರೀ ಜಂಗಮಕೋಟೆಯವರೇ ನೋಡಿದಲ್ಲ, ಇಡೀ ರಾಜ್ಯದವ್ರು ನೋಡ್ತಾರ, ಇಡೀ ರಾಷ್ಟ್ರದವ್ರು ನೋಡ್ತಾರ. ಇಡೀ ರಾಷ್ಟ್ರನೂ ಕೂಡ ಅಮೇರಿಕಾದಲ್ಲಿರುವಂತ ಕನ್ನಡಿಗರು ಹೆಚ್ಚು ನಮ್ಮ ದೇವನಹಳ್ಳಿಯ ಚಳುವಳಿ ನೋಡಿದ್ರು. ಏನು ಹದಿಮೂರು ತಿಂಗಳ ಕಾಲ ಡೆಲ್ಲಿಯಲ್ಲಿ ನಡೆದಂತ ಹೋರಾಟದ ಮಾದರಿಯಲ್ಲಿ ಆ ವಿಡಿಯೋ ಅಪ್ಲೋಡ್ ಆಗಿತ್ತು. ಅದರಿಂದ ನಾವು ಹೇಳ್ತಾನೆ ಇದ್ವಿ, ಒಮ್ಮೇಗೌಡ್ರೆ, ನೀವು ಒಂಚೂರು ನೀವು ಒತ್ತು ಕೊಡದೆ ಹೋದ್ರೆ ಕಷ್ಟಕರ ಆಗ್ತದ.